ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡೋಣ ಅಂತ ಹೇಳಿ ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ತುಂಬ ಮುಖ್ಯವಾದಂತಹ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ಕೂಡ ಕಂಪ್ಲೀಟಾಗಿ ನೋಡಿ, ಆಗ ನಿಮಗೇ ಗೊತ್ತಾಗುತ್ತೆ. ಪ್ರತಿಯೊಬ್ಬರೂ ಕೂಡ ತುಂಬಾ ಇಷ್ಟಪಟ್ಟು ಆಚರಿಸುವಂತಹ ಹಬ್ಬ ಅಂತ ಅಂದರೆ ಅದು ವರಮಹಾಲಕ್ಷ್ಮಿ ಹಬ್ಬ. ಹಾಗಾಗಿ ನಾವು ಪ್ರತಿ ವರ್ಷವೂ ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವ ಸಮಯದಲ್ಲಿ ಪೂಜೆ ಮಾಡ್ಕೊಳ್ಬೇಕು, ಹಾಗೆಯೇ ಯಾವ ದಿನ ಬಂದಿದೆ ಅನ್ನೋದನ್ನು ಕೂಡ ನಾವು ನೋಡ್ತಾನೆ ಇರ್ತೀವಿ. ಹಾಗಾಗಿ ಈ ಸಲ ನಮಗೆ ತುಂಬ ವಿಶೇಷವಾಗಿರುವಂತಹ ಮುಹೂರ್ತ ಅಥವಾ ದಿನದಲ್ಲಿ ಬಂದಿರೋದ್ರಿಂದ ಸ್ವಲ್ಪ ಜನರಲ್ಲಿ ಗೊಂದಲ ಕೂಡ ಇದೆ. ಹಾಗಾಗಿ ನಾನು ನಿಮ್ಗೆ ಇವತ್ತು ಹಬ್ಬವನ್ನು ಯಾವತ್ತು ಆಚರಿಸ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹಬ್ಬವನ್ನು ನೀವು 1ನೇ ತಾರೀಕು ಮಾಡಬೇಕಾ ಅಥವಾ 8ನೇ ತಾರೀಕು ಮಾಡಬೇಕಾ ಅನ್ನೋವಂಥದ್ದು ಎಲ್ಲರಿಗೂ ಗೊಂದಲ ಇರುವಂತಹದ್ದು. ಹಾಗಾಗಿ ನಾನು ನಿಮಗೆ ಈ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವರಮಹಾಲಕ್ಷ್ಮಿ ಹಬ್ಬನ ಯಾವತ್ತು ಆಚರಿಸೋದು ಅಂತ ನಾವಿವಾಗ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನಮಗೆ ಜುಲೈ 25ನೇ ತಾರೀಕು ಶುಕ್ರವಾರ ನಮಗೆ ಶ್ರಾವಣ ಮಾಸ ಪ್ರಾರಂಭ ಆಗುತ್ತೆ. ಹಾಗಾಗಿ ನಾವು ಎಲ್ಲರೂ ಏನು ಅಂದ್ಕೊಂಡಿದ್ದಾರೆ ಅಂತ ಅಂದರೆ, ಜುಲೈ 25 ಶುಕ್ರವಾರ ಶ್ರಾವಣ ಮಾಸ ಪ್ರಾರಂಭ ಆಗಿರೋದ್ರಿಂದ ಆಗಸ್ಟ್ 1ನೇ ತಾರೀಕು ನಮಗೆ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಆಗಸ್ಟ್ 1ನೇ ತಾರೀಕು ನಮಗೆ ವರಮಹಾಲಕ್ಷ್ಮಿ ಹಬ್ಬ ಬರೋದಿಲ್ಲ. ಆಗಸ್ಟ್ 8ನೇ ತಾರೀಕು ನಮಗೆ ವರಮಹಾಲಕ್ಷ್ಮಿ ಹಬ್ಬ ಬರೋವಂಥದ್ದು. ನಾವು ಹಬ್ಬ ಮಾಡಬೇಕಾಗಿರೋದನ್ನು ಕೂಡ ಅವತ್ತೇನೆ, ಅಂದರೆ ಆಗಸ್ಟ್ 8ನೇ ತಾರೀಕು ಶುಕ್ರವಾರ ನಾವು ಹಬ್ಬವನ್ನು ಮಾಡ್ಕೊಳ್ಬೇಕಾಗತ್ತೆ. ಇದೇ ವಿಚಾರವಾಗಿ ತುಂಬ ಜನ ಗೊಂದಲದಲ್ಲಿ ಇದ್ದಾರೆ. ಪ್ರತಿ ವರ್ಷವೂ ಕೂಡ ನಾವು ಶ್ರಾವಣ ಮಾಸ ಶುರುವಾದ ಎರಡನೇ ಶುಕ್ರವಾರ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಿಕೊಂಡು ಬಂದಿರುವಂಥದ್ದು. ಆಚರಣೆ ಮಾಡಬೇಕಾಗಿರೋದನ್ನು ಕೂಡ ಹಾಗೇನೆ. ಹಾಗಾದರೆ ನಾವು ಆಗಸ್ಟ್ 1ನೇ ತಾರೀಕು ಎರಡನೇ ಶುಕ್ರವಾರ ಆದ್ರೂ ಕೂಡ ಅವತ್ತು ನಾವು ಯಾಕೆ ಆಚರಣೆ ಮಾಡಬಾರ್ದು ಅಂತ ಅಂದರೆ, ಈ ವರ್ಷ ನಮಗೆ ವರಮಹಾಲಕ್ಷ್ಮಿ ಹಬ್ಬ ವಿಶೇಷವಾಗಿರುವಂಥ ಯೋಗದಲ್ಲಿ ಬಂದಿರೋದ್ರಿಂದ ನಮಗೆ, ಹಾಗಾಗಿ ನಾವು ಆಗಸ್ಟ್ 1ನೇ ತಾರೀಕು ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆಯನ್ನು ಮಾಡಬಾರ್ದು. ಅಂದರೆ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಿದ್ರೆ ಸಂಪೂರ್ಣ ಫಲ ಸಿಗಬೇಕು ಅಂತ ಅಂದರೆ ನಾವು ಆಗಸ್ಟ್ 8ನೇ ತಾರೀಕು ಶುಕ್ರವಾರ ಮಾಡಬೇಕಾಗತ್ತೆ. ಆಗಸ್ಟ್ 8ನೇ ತಾರೀಕು ನಮಗೆ ಷಷ್ಠಿ ತಿಥಿ ಇರೋದ್ರಿಂದ ನಾವು ಅವತ್ತಿನ ದಿನ ಸಂಪೂರ್ಣವಾದಂಥ ವರಮಹಾಲಕ್ಷ್ಮಿ ಹಬ್ಬದ ಪೂಜಾ ಫಲವನ್ನು ಪಡೆಯೋದಕ್ಕೆ ನಾವು ಆದಷ್ಟು ಆಗಸ್ಟ್ 8ನೇ ತಾರೀಕು ನಾವು ಆಚರಣೆಯನ್ನು ಮಾಡಬೇಕಾಗತ್ತೆ. ಪಂಚಮಿ ತಿಥಿ ಅಥವಾ ಷಷ್ಠಿ ತಿಥಿ ಇರಬೇಕು ನಾವು ಹಬ್ಬವನ್ನು ಆಚರಿಸೋದಕ್ಕೆ. ಹಾಗಾಗಿ ಷಷ್ಠಿ ತಿಥಿ ಬಂದಿರುವಂತಹದ್ದು ಆಗಸ್ಟ್ 8ನೇ ತಾರೀಕು. ಹಾಗಾಗಿ ಅವತ್ತಿನ ದಿನ ನಾವು ವರಮಹಾಲಕ್ಷ್ಮಿ ಹಬ್ಬದ ಸಂಪೂರ್ಣ ಫಲವನ್ನು ಪಡೆಯೋದಕ್ಕೆ ನಾವು ಹಬ್ಬವನ್ನು ಆಗಸ್ಟ್ 8ನೇ ತಾರೀಕು ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗೆಯೇ 1ನೇ ತಾರೀಕು ಯಾಕೆ ಆಚರಣೆ ಮಾಡಬಾರ್ದು ಅಂತ ಅಂದರೆ, ಆಗಸ್ಟ್ 1ನೇ ತಾರೀಕು ನಮಗೆ ಅಷ್ಟಮಿ ತಿಥಿ ಬಂದಿರುತ್ತೆ.
ಹಾಗಾಗಿ ಅಷ್ಟಮಿ ತಿಥಿಯಲ್ಲಿ ನಾವು ದುರ್ಗಾ ಪೂಜೆಗಳನ್ನು ಮಾಡ್ಬೋದು ಅಥವಾ ಇತ್ಯಾದಿ ಯಾವುದೇ ಪೂಜೆಗಳನ್ನು ನಾವು ಮಾಡ್ಕೊಳ್ಬೋದು. ಆದರೆ ವರಮಹಾಲಕ್ಷ್ಮಿ ಪೂಜೆ ಮತ್ತು ಲಕ್ಷ್ಮೀ ಪೂಜೆಗೆ ಆ ಸಮಯ ಸೂಕ್ತವಾಗಿರೋದಿಲ್ಲ. ಹಾಗಾಗಿ ನಾವು ಅವತ್ತಿನ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಕೂಡ ಆಚರಣೆಯನ್ನು ಮಾಡೋದಕ್ಕೆ ಬರೋದಿಲ್ಲ. ಆಗಸ್ಟ್ 1ನೇ ತಾರೀಕು ನಮಗೆ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ಬಂದಿರೋದ್ರಿಂದ ನಾವು ಆಚರಣೆಯನ್ನು ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಇದಕ್ಕೂ ಮುಂಚೆನೇ ನಾನು ಹೇಳ್ದಾಗೆ ಆಗಸ್ಟ್ 8ನೇ ತಾರೀಕು ನಮಗೆ ಷಷ್ಠಿ ತಿಥಿ ಬಂದಿರೋದ್ರಿಂದ ಒಂದು ಒಳ್ಳೆಯ ಫಲ ಸಿಗುತ್ತೆ, ಶುಭ ಫಲ ಸಿಗುವಂತಹದ್ದು. ಹಾಗಾಗಿ ನಾವು ಅವತ್ತಿನ ದಿನ ಯಾವುದೇ ಹಬ್ಬವನ್ನು ಆಚರಣೆ ಮಾಡಿದ್ರೂ ಕೂಡ ಎಲ್ಲ ದುಪ್ಪಟ್ಟಾಗುತ್ತದೆ, ಅಂದರೆ ಡಬಲ್ ಆಗುತ್ತೆ. ಹಾಗಾಗಿ ಎಲ್ಲನೂ ಕೂಡ ದುಪ್ಪಟ್ಟಾಗಿಯೇ ಫಲ ಸಿಗುವಂಥದ್ದು. ಹಾಗಾಗಿ ಅವತ್ತು ನಾವು ಆಚರಣೆಯನ್ನು ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಜುಲೈ 25ನೇ ತಾರೀಕು ನಮಗೆ ಶ್ರಾವಣ ಮಾಸ ಪ್ರಾರಂಭ ಆಗುತ್ತೆ. ಆಗಸ್ಟ್ 8ನೇ ತಾರೀಕು ನಮಗೆ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆಯನ್ನು ಮಾಡಬೇಕಾಗತ್ತೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿರುವಂಥ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸೋದಕ್ಕೆ ಟ್ರೈ ಮಾಡ್ತೀನಿ. Thank you for watching. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.